ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ದೃಷ್ಟಿ ಬಂದುಬಿಟ್ಟು ಅಕ್ಕ ಬಂದಿದ್ದನ್ನು ನೋಡಿ ತುಂಬಾ ಅಂದರೆ ತುಂಬಾ ಖುಷಿಯಾಗಿರ್ತಾಳೆ. ಅಕ್ಕ ಬಂದುಬಿಟ್ಟು ಅಕ್ಕ ನೀನು, ನನಗಂತೂ ತುಂಬಾ ಖುಷಿ ಆಯ್ತು ಅಕ್ಕ ಅಂತೇಳ್ಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾಳೆ ದೃಷ್ಟಿ. ಇಲ್ಲಿ ಶರಾವತಿ ಗಂಡ ಬಂದು ಅಯ್ಯೋ ಇನ್ನೇನಾಗುತ್ತೋ, ದತ್ತ ನೋಡಿಬಿಟ್ರೆ ಅಷ್ಟೇ ಕತೆ, ಏನಾಗುತ್ತೋ ಅಂತ ತುಂಬಾ ಭಯ ಪಟ್ಕೊಂಡಿರ್ತಾನೆ. ಇಲ್ಲಿ ನೋಡಿದ್ರೆ ಸೀಮಾ ನಾ ತುಂಬ ಅಂದರೆ ತುಂಬ ಚೆನ್ನಾಗಿ ನಾನು ನೋಡಿ ಕಳೆದೇ ಹೋಗ್ತಾನೆ ಅಂತ ಅಂದ್ಕೊಳ್ತಾ ಇರ್ತಾಳೆ ಸೀಮಾ ನೋಡಿದ್ರೆ. ಆ ಕಡೆ ಶರಾವತಿ, ಇವತ್ತು ನಿನಗೆ ಗುಡ್ ಟೈಮ್ ಇಲ್ಲ ಕಣೋ, ಬ್ಯಾಡ್ ಟೈಮ್ ಇರೋ ದತ್ತ ದತ್ತ ಯಾತ್ರೆ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ನೋಡಿದ್ರೆ ಸೀಮಾ ಬಂದುಬಿಟ್ಟು ಮುಂದೆನೇ ನಿಂತ್ಕೊಂಡಿರ್ತಾಳೆ. ದತ್ತನಿಗೆ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಈ ಕಡೆ ಶರಾವತಿ ಕರ್ಕೊಂಡು ಬರ್ತಾಳೆ. ಅಯ್ಯೋ ಇವಳೇನಾ, ಏನು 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 ಏನಿದು ಇವಳೆ ಅಂತ ಹೇಗೆ ದೃಷ್ಟಿ ಅಕ್ಕ ನೀನ ನೇತ್ರನೇ ದೃಷ್ಟಿ ಅಕ್ಕನ ನಂಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಪಾಪ ಎದೆನೇ ಒಡೆದೋಗುತ್ತೆ ಅವನಿಗೆ. ಅವಳು ನೋಡಿಬಿಟ್ಟು ಛೇ ಏನು ಮಾಡಿದೆ ನಾನು, ಇವಳನ್ನ ಮನಸ್ಸಲ್ಲಿ ಇಟ್ಕೊಂಡು ಅವಳನ್ನ ಮದುವೆ ಆಗಿದ್ದೀನಲ್ಲ, ಥೂ ಏನು ಮಾಡೋದು ಇನ್ನು ಅಂತ ಹೇಳ್ಬಿಟ್ಟು ದತ್ತ ಅಂತೂ ತುಂಬ ಆಘಾತಕ್ಕೆ ಒಳಗಾಗ್ಬಿಡ್ತಾನೆ. ದೃಷ್ಟಿಗಂತೂ ತುಂಬಾ ಖುಷಿ ಆಗುತ್ತೆ. ಆ ಖುಷಿ ಹಾಗೆ ದತ್ತನ ಬೇಜಾರು ಎಲ್ಲಿ ಮಟ್ಟಕ್ಕೆ ಕಳಿಸ್ತಾಳೆ ಸೀಮ್ ಶರಾವತಿ ಅಂತ ನೋಡೋಣ. ಇಬ್ಬರ ನಡುವೆ ಬೆಂಕಿ ಹಚ್ಚಿರೋದು ಶರಾವತಿನ ಹೇಗೆ ಆಕಿ ಗಂಡ ಏನು ಮಾಡ್ತಾನೆ ಅಂತ ನೋಡೋಣ. ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.